ಹೀನ ಧನುಜ.
ಬಿಟ್ಟು ಬೇಗ ತಾರು ತಾರೆಲ, ಮಾಲಿನ್ಯನು ಬಿಟ್ಟು ಬೇಗ ತಾರು ತಾರೆಲ.
ಅರೆರೇ ರಾಕ್ಷಸ, ನೀನೊಬ್ಬ ಹೀನ ಧನುಜ ಎನ್ನುವುದರಲ್ಲಿ ಎರಡು ಮಾತಿಲ್ಲ.
ಆ ನಾವು ಮತ್ತೆ ಮಾತಾಡುವ.
ಆ,
ನಾನೊಂದು ಮಧುಚಂದ್ರ ಮುಗಿಸಿ ಬರ್ತೇನೆ.
ನೀ ಮಧುಚಂದ್ರ ಮುಗಿಸಬೇಕು ಅಂತಿದ್ರೆ
ನೀನೊಂದು ಕಬ್ಬಿನ ಕಬ್ಬಿನ ರಸ ಕುಡಿಯುವಾಗ ಕಸ ಸಿಕ್ಕಿ ಹಾಕಿಕೊಂಡ ಹಾಗೆ ನಾನು ಪೂರ್ತಿ ಅರಮನೆಯವರೆಗೆ ತಲುಪಲಿಲ್ಲ, ಮಧ್ಯೆ ಬಂದವ.
ನಿನಗೆ ಮ ನಿನಗೆ ಮಧುಚಂದ್ರ ಅಲ್ಲ, ನಿನಗೆ ವೈತರಣಿ ಕಾಣಿಸ್ತೇನೆ ಪಾಪಿ.
ಮತ್ತೆ ಅದ್ಯಾರು ವೈತರಣಿ ಅಂದ್ರೆ ಹೆಣ್ಣಲ್ವಾ?
ಯಮಲೋಕದ ನದಿ ಅಲ್ಲ ನೋಡು.
ನಾನು ಇನ್ನೊಂದು ಸಿಗ್ತದೆ ಅಂತ ಭಾವಿಸ.
ನಿನಗೆ ವೈತರಣಿ ಅಂತ ಹೇಳುವಾಗಲೂ ತರುಣಿಯದ್ದೇ ನೆನಪು.
ಹೌದೌದು.
ಈ ಕಾಲಕ್ಕೆ ನಿನ್ನ ಮುಂಭಾಗಕ್ಕೆ ಬಂದವ ಸಾಮಾನ್ಯ ಅಂತ ಭಾವಿಸಬೇಡ.
ಏನು ಎಂಥದ್ದು ಇಲ್ಲ, ಒಂದು ಬಟ್ಟೆ ಮಾತ್ರ ಇರುವುದು.
ಈ ಪಂದಳದ ರಕ್ಷಣೆಗೆ ಈ ಬಟ್ಟೆ ಸಾಕು.
ಹೌದಾ?
ನಿಜವಾಗಿಯೂ ಒಂದು ರಾಷ್ಟ್ರ ರಕ್ಷಣೆ ಮಾಡುವುದು ಈ ಬಟ್ಟೆ ಧರಿಸಿದವರು ಬಿಟ್ರೆ ಈ ಬಟ್ಟೆ ಧರಿಸಿದವರೆಲ್ಲ ಅವರ ಕುಟುಂಬಕ್ಕೆ ಬೇಕಾದಷ್ಟೇ ಮಾಡಿಟ್ಟುಕೊಳ್ಳುವುದು. ಆ ನಿಟ್ಟಿನಿಂದ ಹೇಳ್ತಾ ಇದ್ದೇನೆ.
ನೀವು ರಾಷ್ಟ್ರ ರಕ್ಷಣೆ ರಾಷ್ಟ್ರ ರಕ್ಷಣೆ ಅಂತ ಒಬ್ಬೊಬ್ಬರೇ ನುಗ್ಗಿ, ನಾವು ಹಾಗಲ್ಲ, ಎಲ್ಲರಿಗೂ ತಿಂದು ನಾವು ತಿನ್ನು, ಎಲ್ಲರಿಗೂ ತಿನ್ನಿಸಿ ನಾವು ತಿನ್ನುವುದು.
ಆ? ಅ- ಅಲ್ಲ ಅಲ್ಲ, ನೀವು ತಿನ್ನುವ
ಹಾಗಾಗಿ ನಮ್ಮೊಟ್ಟಿಗೆ ಇಷ್ಟು ಜನ ಇದ್ದಾರೆ. ನಿಮಗೆ ನಾವು ತಿಂದರೂ ನಾಲ್ಕು ಜನರಿಗೆ ನಮ್ಮವರಿಗೆ ಹಂಚಿಯೇ ತಿನ್ನುವುದು.
ಆ, ಆ.
ನೀವು ಹಾಗಲ್ಲ, ರಾಷ್ಟ್ರ ರಕ್ಷಣೆ ರಾಷ್ಟ್ರ ರಕ್ಷಣೆ ಅಂತ ಒಬ್ಬೊಬ್ಬರು ಬಂಗಾರದೇ ಮಾಡಿಟ್ಟಿದ್ದೀರಲ್ಲ.
ಆದರೆ ಈಗ ನಾನು ಎಲ್ಲರಂತೆ ನೀ ನಮ್ಮನ್ನು ಪರಿಗಣಿಸಬೇಡ.
ನಿಮಗೆ ನಿಮಗೆ ಈ ಬ
ನೀವು ನೀವು ಅಲ್ಲ, ನೀವು ತಿನ್ನುತ್ತೀರಿ, ನಿಮ್ಮವರಿಗೂ ತಿನ್ನುತ್ತೀರಿ, ಕೊನೆಗೆ ಎಲ್ಲವನ್ನೂ ನುಂಗಿ ಏನೂ ಇಲ್ಲ ಅಂತ ಮಾಡ್ತೀರಿ.
ಏನು
ಮತ್ತೆ ತುಂಬಿಸುವುದಕ್ಕೆ ನಮ್ಮಂತಹವರೇ ಬರಬೇಕಾಗುತ್ತದೆ.
ನೀವು ತುಂಬಿಸಿ ಮತ್ತೆ ನಾವು ಬರ್ತೇವೆ, ಕೊಡ್ತೇವೆ.
ಆ ಆದರೆ ಅಷ್ಟು ಸುಲಭ ಇಲ್ಲ. ಈ ಸಲ ನಿಮ್ಮ ಕೊಡುಕೊಳ್ಳುವ ವ್ಯವಹಾರವನ್ನು ಮುಗಿಸುವುದಕ್ಕೆ ಬಂದವ ಯೋಗಿ ರೂಪದ ಅಯ್ಯಪ್ಪ ಧರ್ಮಶಾಸ್ತ್ರನಿದ್ದೇನೆ.
ಹಾ ಹಾ
ನೀ ಮಾಡಿದ ತಪ್ಪನ್ನು ಒಪ್ಪಿ ಮಣಿದು ಆ ತಾಯಿಯನ್ನು ಬಿಟ್ಟರೆ ಒಳಿತು, ಇಲ್ಲದಿದ್ರೆ ಮೃತ್ಯುವಿನಲ್ಲಿ ಮದುವೆ ಮಾಡಿದ್ದೀಯ.
ಹಾ.
ಜಾಣತನವ ನುಡಿಯಬೇಡ.
ಚಾಣತನ ನುಡಿಯಬೇಡ ನಿನ್ನ ಮನದಲ್ಲಿ, ಘೋಷ ಸರಿದು ಬೈಯುವುದು ಮನೆಗೆ ಜವದಲ್ಲಿ, ಘೋಷ ಸರಿದು ಒಯ್ಯುವುದು ಮನೆಗೆ ಜವದಲ್ಲಿ.
ನಿನ್ನ ಹೆಸರು ಏನಂದೆ?
ಅಯ್ಯಪ್ಪ.
ಮಗನೇ, ಅವಳನ್ನು ತಾಯಿ ಅಂತ ಹೇಳಿದ್ದಲ್ವ ನೀನು?
ಯಾರಿಗೆ? ಅವಳಿಗೆ ಮಗ.
ಅವಳಿಗೆ ನಾನು ಗಂಡ.
ಯಾವಾಗ ನಿರ್ಣಯಿಸಿದ್ದು?
ಈಗ ನಿರ್ಣಯ ಆಗಿದೆ.
ಹೌದಾ?
ಹೌದು, ಹಾಗಾಗಿ ನೀನು ನನಗೆ ಮಗ ಆಗಿದ್ದಿ.
ಆದರೆ ಆದರೆ ಒಂದು ಯೋಚನೆ ಮಾಡುವನು, ಈಗ ನಿನ್ನ ಹಿಂದೆ ಬರುವುದು ಹಾಗಿದ್ರೆ ಬಹುಶಃ ನೀನು ಹುಟ್ಟಿದ್ದು ಹೀಗೆ ಇರಬೇಕು.
ಏನು? ಹಾ, ಏ ದೊಡ್ಡ ವಿಷಯ ಅಲ್ಲ, ಅದರಲ್ಲಿ ನಮಗೆ ಮಡಿವಂತಿಕೆ ಇಲ್ಲ. ನನಗೆ ನಾನು ಎಲ್ಲಿ ಹುಟ್ಟಿದ್ದು ಅಂತಲೇ ಇಲ್ಲ.
ಅದಷ್ಟೇ. ಸಂಸ್ಕಾರ ಸಂಸ್ಕೃತಿಯೇ ಇಲ್ಲದವರಿಗೆ ಯಾವುದಿದ್ರೆ ಏನು?
ಏ
ಯಾರು ಅಪ್ಪ ಆಗುತ್ತದೆ, ಯಾರ ತಾಯಿಯೂ ಆಗುತ್ತದೆ.
ಏ ನಮಗೆ ದೊಡ್ಡ ವಿಷಯ ಅಲ್ಲ, ನಮಗೆ ಮತ್ತೊಬ್ಬರದ್ದೇ ಚಂದ ಅಲ್ಲ.
ಹಾ ಹಾ ಹೌದೌದು.
ಹೌದು, ಮತ್ತೆ ನಮಗೆ ಅದರಲ್ಲೆಲ್ಲ ಮಡಿವಂತಿಕೆ ಇಲ್ಲ.
ಹಾ ಎಲ್ಲಿವರೆಗಿನ ದುರ್ಬುದ್ಧಿ ನೋಡು ನೀನು.
ಯಾರಿಗೆ ಹುಟ್ಟಿದ್ರೇನು ಏನು?
ನೀನು ಮಾತ್ರ ಅಲ್ಲ, ನೀನು ನಿನ್ನ ಜೊತೆಯಲ್ಲಿ ಬರುವಾಗ ಈ ತಾಯಿಗೂ ಮುಸುಕು ಹಾಕಿಸಿದ್ಯಲ್ಲ ಪಾಪಿ.
ಹಾ ಹಾ ಅದು ನಾವು ಹಾಕಿಸುವುದಲ್ಲ, ನಮ್ಮೊಟ್ಟಿಗೆ ಬಂದು ಅವರೇ ಮುಸುಕು ಹಾಕುವುದು.
ಆ? ಮತ್ತೆ ಹೌದಾ?
ಹೌದು, ನಾ ನಿಮಗೆ ನಿಮಗೆ ಸ್ವಯ ಇಲ್ಲ.
ನಿನ್ನ ಆ,
ನಿಮಗೆ ನೀವು ಸಂಜೆ ಆಗುವಾಗ ಮೂಗಿನವರೆಗೆ ಏರಿಸಿಕೊಂಡು ಬರುವುದು.
ಆ, ಆ, ಪಾಪಿ
ಮತ್ತೆ ಎಂತದ್ದು ಸಾಯುದ ಹೆಣ್ಣು ಮಕ್ಕಳು? ನಾವು ನಾಲ್ಕು ಮಂದಿ ಹೆಂಡತಿಯರಿದ್ರು ಸರಿ ನೋಡ್ತೇವೆ.
ಅಲ್ಲ.
ಅವಳಿಗೆ ಹೋಗುವಾಗ ಬೇಕಾದ ಸಂಜೆ ಆಗುವಾಗ ಕೊಂಡೋಗ್ತೇವೆ ನಾವು.
ನಮ್ಮ ಆ,
ಹಾಗಾಗಿ ಎಷ್ಟೋ ಮಂದಿ ಹೆಣ್ಣು ನಿಮ್ಮಲ್ಲಿ ಅದ್ರ ಹಾಗೆ ಅವ ವೈದ್ಯನ ಅವಶ್ಯ.
ಆ.